SIT ಮಾಡ್ತಕ್ಕಂಥ BK Singh ಬಗ್ಗೆ ಅಪಾರವಾದಂತಹ ಗೌರವ ಇದೆ ಇಡೀ ರಾಜ್ಯದಲ್ಲಿ. BK Singh sir, ನೀವು ಹೆಸರು ಉಳಿಸಿ ಹೇಳಬೇಕು, ಹೆಸರು ಚ್ಯುತಿ ಬರಬಾರ್ದು. ಅದನ್ನು ಮಾಡ್ತಕ್ಕಂಥ ತನಿಖಾ ಸಂಸ್ಥೆ ಮಾಡ್ತಕ್ಕಂಥದ್ದು, ಆ ಕ್ರಿಯೆಯಲ್ಲಿ ಭಾಗವಹಿಸಿದಂತವನ್ನ, ಆ ಕ್ರಿಯೆಯನ್ನು ಚಿತ್ರೀಕರಣ ಮಾಡಿದಂತವನ್ನ, ಆ ಕ್ರಿಯೆಯನ್ನು ಶೇಖರಿಸಿದಂತವನ, ಆ ಕ್ರಿಯೆಯನ್ನು ಪಬ್ಲಿಷ್ ಮಾಡ ಏನ್ ಕ್ರಮ ಮಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಯಾರ್ಯಾರು ಚಾಲಕ ಒಳಗೊಂಡಂತ A1 ಅಪರಾಧಿ ಅಂತ ಮಾಡಿದ್ರು ಹಂಚಿಕೆ ಕ್ರಿಯೆಯಲ್ಲಿ, ಅವ್ರನ್ನ ಹೊರಗಡೆ ಹೋಗ್ಲಿಕ್ಕೆ ಮಲೇಷ್ಯಾಕ್ಕೆ ಹೋಯ್ತಾನೆ, ಎಲ್ಲಿ ಹೋಯ್ತಾನೆ ಯಾವನೇ ಗೊತ್ತಿಲ್ಲ. ಅವ್ರನ್ನ ಇವರೇ DK Shivakumar ಮತ್ತು ತಂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡುತ್ತಿಲ್ಲ, ನಾವು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಜಾತ್ಯತೀತ ಜನತಾದಳ 8 ಜನರ ಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಂಚಿಕೆ 8 ಜನರ ಮೇಲೆ ದೂರು ಕೊಟ್ಟಿದೆ. ಅದ್ರ ಬಗ್ಗೆ ಒಂದೇ ಒಂದು ತನಿಖೆ ಮಾಡಲಿಲ್ಲ. ಅವ್ರು ಮೊಟ್ಟ ಮೊದಲು ಮಾಡಿದ್ದ್ಯಾವುದು? ರೇವಣ್ಣರು ಅಣಿಬೇಕು. ರೇವಣ್ಣರು ಒಬ್ಬರಿಗಿಂತ ಅಲ್ಲಿ ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ DK ನಿನಗೆ, ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ. ಆ ಕಾರಣಕ್ಕೋಸ್ಕರ ನೀನೇ ಮಾಡಿದೆ. ಇಲ್ಲಿ ರೇವಣ್ಣರ ಮೇಲೆ ಸುಳ್ಳು ಕೇಸ್ ಕೊಡ್ಸಿದ ಅವ್ನು ಯಾರ ಪುಟ್ಟಿ ಅಲಿಯಾಸ್ ಪುಟ್ಟರಾಜು ಮೂಲಕ ಅವ್ನು ಪ್ರಚೋದನೆ ಮಾಡ್ಕೊಂಡು ಸಂತ್ರಸ್ತೆ ಅಂತ ಕಂಪ್ಲೇಂಟ್ ಕೊಡಿಸಿದೆ. 2 ದಿನ ಮೇಲೆ ಗೊತ್ತಾಯ್ತು ಅದ್ರಲ್ಲಿ ಏನು ಉರ್ಲಿಲ್ಲ, ಸ್ಟೇಷನ್ ಬೇಲು. ಅದಾದ ತಕ್ಷಣ ಸೀಟ್ ಸರ್ಕಾರದವ್ರು ಮಾಡ್ತಾರೆ. ಅದಾದ ತಕ್ಷಣ ಕಾಂಗ್ರೆಸ್ ಮುಖಂಡರು ಯೋಚನೆ ಮಾಡ್ತಾರೆ. KR ನಗರದಲ್ಲಿ ಪಾಪ ರೇವಣ್ಣವ್ರಿಗೆ ಏನು ಗೊತ್ತೇ ಇಲ್ಲ, ತಾನೇ ತಾನು ಈ ಕ್ಷೇತ್ರದಲ್ಲಿ ತಾನೇ ತಾನು ಈ ಒಂದು ಸರ್ಕಾರದ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ಬುಕ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಆ ಪ್ರಕರಣ ಸುಳ್ಳಿದೆ, ನಾನು ನಿನ್ನೆ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ. ಇದಕ್ಕೆ ಯಾರ್ಯಾರು ಕಾರಣಕರ್ತರು ಅಂತ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅಲ್ಲಿರ್ತಕ್ಕಂಥ ಆಳುಗಳು ಹೊಡೆದು ಬರ್ದು ಟಿವಿ ಮಾಧ್ಯಮದಲ್ಲೆಲ್ಲ ನಿನ್ನೆ ನೋಡ್ತಾ ಇದ್ದೀರಾ, ಸುಳ್ಳು ಮೊಕದ್ದಮೆಯನ್ನು ಹೂಡಿ ಸಂತ್ರಸ್ತೆಯನ್ನು ಹೇಳಿಕೆನೆ ಕೊಟ್ಟಿಲ್ಲ. ಇವ್ರು ತನ್ನ ಕರ್ಕೊಂಡೋದ್ರೆ ಆಕೆ ಹೇಳ್ತಾಳೆ, ನನಗೇನು ಗೊತ್ತಿಲ್ಲ, ನಾನಾಗೆ ಬಂದಿದ್ದೇನೆ. ಆಕೆ ಹೇಳ್ತಾಳೆ, ಇದಕ್ಕೂ ರೇವಣ್ಣರು ಸಂಬಂಧಪಟ್ಟಿಲ್ಲ. ಆದ್ರೂ ಸಹ ರೇವಣ್ಣನ ಪರ್ಪಸ್ ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ನಮ್ಮ ಧಿಕ್ಕಾರ, ರೇವಣ್ಣನ ಅರೆಸ್ಟ್ ಮಾಡಿರೋದು ಧಿಕ್ಕಾರ. DK Shivakumar, ಒಂದು ನೀನ್ ತಿಳ್ಕೊಂಡಿದ್ದೀಯಾ, ರೇವಣ್ಣರ ಕುಟುಂಬವನ್ನ ನೀವು ಫಿನಿಶ್ ಮಾಡಿದ್ರೆ ಜಾತ್ಯತೀತ ಜನತಾದಳನ್ನು ಅಳಿಸಿ ಹಾಕ್ತಾರೆ ಅಂತ ತಿಳ್ಕೊಂಡಿದ್ದೀರಾ. ನಮ್ಮ ರೇವಣ್ಣ ಈ ಜಿಲ್ಲೆಯ ದೊಡ್ಡ ಆಲದ ಮರ, ದೊಡ್ಡ ಆಲದ ಮರ. ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಯಾರು ಏಕ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು HD Revanna ಅವರು. ಅಂತ ವ್ಯಕ್ತಿಯನ್ನು ನೀವು ಅಂದುಬಿಟ್ರೆ ಸಾಧನೆ ಮಾಡ್ತಕ್ಕಂಥ ನಿಂತುಕೊಂಡಿದ್ಯಾ, ಆ ಕಾರಣಕ್ಕೆ ನಿಮಗೆ ಧಿಕ್ಕಾರ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಈ ಕೂಡಲೇ ನಮ್ಮ ರೇವಣ್ಣವ್ರನ್ನ ಬಿಡುಗಡೆ ಮಾಡಬೇಕು. ಕ್ಷಮೆ ಬರೀ ಬಿಡುಗಡೆ ಮಾಡೋದಲ್ಲ, ಅವರು ಅರೆಸ್ಟ್ ಮಾಡೋದಕ್ಕೆ ಸರ್ಕಾರ ಕ್ಷಮಾಯಾಚನೆ ಕೇಳಬೇಕು, ಆ ಮೂಲಕ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನೊಂದು ಸ್ನೇಹಿತರೆ, ಎಲ್ಲರೂ ಹೇಳ್ತಾ ಇದ್ರು, ನಾವು ಸಹ ಕೇಳ್ತಾ ಇದ್ದು, ಅನೇಕ ಸಂದರ್ಭದಲ್ಲಿ ಕುಮಾರಣ್ಣವರು ಮಾತಾಡ್ತಾ ಇದ್ರು, ಅಣ್ಣ ಇವ ರಾಮನಗರದಲ್ಲಿ ಅದು ಟೆಂಟ್ ಇಟ್ಕೊಂಡು ಬ್ಲೂ ಫಿಲ್ಮ್ ತೋರಿಸ್ತಾ ಇದ್ದ ಅಂತ.
ಡಿ ಕೆ ಶಿವಕುಮಾರ್, ನೀನು ಅದನ್ನ ಸಾಬೀತುಪಡಿಸ್ಬಿಟ್ಟೆ, ನೀನು ಅದನ್ನ ಸಾಬೀತುಪಡಿಸ್ಬಿಟ್ಟೆ. ನೀನೇ ನಿನ್ನೆ ನೋಡ್ತಂತ ಇದ್ರಲ್ಲಿ ಗೊತ್ತಾಗ್ತಾ ಇದೆ, ನೀನೇ ಪ್ರೊಡ್ಯೂಸರ್, ನೀನೇ ಡಿಸ್ಟ್ರಿಬ್ಯೂಟರ್. ಎಲ್ಲಷ್ಟು ಸಹ ಸಂಶಯ ಇಲ್ಲ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಕೂಡಲೇ ಡಿ ಕೆ ಶಿವಕುಮಾರ್ ಸಂಪುಟದಿಂದ ವಜಾ ಮಾಡಬೇಕು. ಇಲ್ಲದೆ ಹೋದಲ್ಲಿ ವಜಾ ಮಾಡೋರಿಗೆ ಸಹ ನಾನು ನಿರಂತರವಾಗಿ ನಿನ್ನ ವಿರುದ್ಧ, ನಾವು ಸರ್ಕಾರದ ವಿರುದ್ಧನೂ ಸಹ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ಕೆಲಸ ಮಾಡ್ಬೇಕಾಗ್ತೆ. ಮಾನ್ಯ ಸಿದ್ದರಾಮಣ್ಣರೇ, ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಕೂಡಲೇ ಡಿ ಕೆ ಶಿವಕುಮಾರ್ನ ಸಂಪುಟದಿಂದ ವಜಾ ಮಾಡಬೇಕು. ಆಮೇಲೆ SIT ತನಿಖೆ ಮತ್ತೊಂದೇನಿದ್ರು ಸಹ ಈಗಾಗಲೇ ಪಾಸ್ ಆಗ್ತಾ ಇದೆ. SIT ತನಿಖೆ ಮೂಲಕ ನಮ್ಗೆ ನಂಬಿಕೆ ಇಲ್ಲ. ಯಾರೋ ನ್ಯಾಯಮೂರ್ತಿಗಳ ಮುಖ್ಯಸ್ಥ ಮುಖಂಡತ್ವದಲ್ಲಿ ನೀವು ಮಾಡಬೇಕು. ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್, ನಿವೃತ್ತ ಜಡ್ಜ್ ಮೂಲಕ ನೀವು ಈ ಒಂದು ತನಿಖೆ ನಡೆಸಬೇಕು.